ಗುಡಿಬಂಡೆ ಬೆಸ್ಕಾಂ ಕಚೇರಿ ಮುಂದೆ ಇಂದು ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದ ಅಖಿಲ ಕರ್ನಾಟಕ ರೈತ ಸಂಘದ ಜಿಲ್ಲಾ ಸಹ ಸಂಚಾಲಕ HP Lakshminarayana ಅವರು, ವಿದ್ಯುತ್ ಪೂರೈಕೆ ಸಮರ್ಪಕವಾಗಿಲ್ಲ, ಜೊತೆಗೆ ಸಾಲ ಮಾಡಿ ಬೆಳೆದಿರುವ ಬೆಳೆ ಒಣಗುವ ಆತಂಕ ಎದುರಾಗಿದೆ. ಬೆಸ್ಕಾಂ ನಿರ್ಲಕ್ಷ್ಯದಿಂದ ರೈತರ ಕೈಗೆ ಬಂದಿರುವ ಆಲೂಗಡ್ಡೆ ಸೇರಿದಂತೆ ಇತರೆ ತರಕಾರಿ ಬೆಳೆಗಳು ನೀರಿಲ್ಲದೆ ಒಣಗುತ್ತಿವೆ. ವಿದ್ಯುತ್ ಕೊರತೆ ಇಲ್ಲದಿದ್ದರೂ ವಿದ್ಯುತ್ ನಿರ್ವಹಣೆ ಹಾಗೂ ಹಂಚಿಕೆ ಮಾಡುವಲ್ಲಿ ಬೆಸ್ಕಾಂ ಅಧಿಕಾರಿಗಳು ವಿಫಲರಾಗಿದ್ದಾರೆ ಎಂದು ಆರೋಪಿಸಿದರು. 3 ತಿಂಗಳ ಹಿಂದೆ ಬೆಸ್ಕಾಂ ಅಧಿಕಾರಿಗಳಿಗೆ ಹೇಳಿ ಗುಡಿಬಂಡೆ, ಬೊಮ್ಮಗಾನಹಳ್ಳಿ, ಪೋಲಂಪಲ್ಲಿ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ವಿದ್ಯುತ್ ವಿತರಣೆಗಾಗಿ ಪೂರ್ವ ಸಿದ್ಧತೆ ಮಾಡಿಕೊಳ್ಳಲು ಸಲಹೆ ನೀಡಿದ್ದರೂ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆ ಎಂದು ಆರೋಪಿಸಿದರು. ಸ್ಥಳಕ್ಕೆ ಆಗಮಿಸಿದ ಬೆಸ್ಕಾಂ ಸಹಾಯಕ ಇಂಜಿನಿಯರ್ ಸದಾಶಿವ ಪ್ರತಿಭಟನಾಕಾರರೊಂದಿಗೆ ಮಾತನಾಡಿ, ಇಂದಿನಿಂದ ಹಗಲು ರಾತ್ರಿ ಶ್ರಮ ವಹಿಸಿ ವಿದ್ಯುತ್ ವಿತರಣೆ ಮಾಡುವುದಾಗಿ ಹೇಳಿದರು.
ರಜಾ ಇದೆ. ರೈತರೆಲ್ಲ ಕೂಡ F6 ವ್ಯಾಪ್ತಿಯಲ್ಲಿ ಬರುವಂತ F6 line ಏನಿದೆ, ಇದು ಚಿಕ್ಕಬಳ್ಳಾಪುರ ಪ್ರದೇಶಕ್ಕೂ ಸೇರುತ್ತೆ ನಮ್ಮ ಗುಡಿಬಂಡೆಯಿಂದ. ಆ ಪ್ರದೇಶದ ರೈತರು ನಮ್ಮ ಈ ಗುಡಿಬಂಡೆ ತಾಲೂಕಿನ F6 ವ್ಯಾಪ್ತಿಯ ಹಳ್ಳಿಗಳ ರೈತರೆಲ್ಲ ಬಂದಿದ್ದಾರೆ. ಸುಮಾರು ಜನವರಿ ಪ್ರಾರಂಭದಿಂದಾನೂ ನಾವು ಇಲ್ಲಿನ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ವಿದ್ಯುತ್ ಅಭಾವ ಬರುತ್ತೆ ಅಂತೇಳಿ. ಅಂದ್ರೆ ವಿದ್ಯುತ್ ಅಭಾವ ಅಂದ್ರೆ ವಿದ್ಯುತ್ ಸಪ್ಲೈ ಕೊರತೆ ಇಲ್ಲ, ಅಧಿಕಾರಿಗಳಲ್ಲಿ ಇಲ್ಲಿ ಅಧಿಕಾರಿಗಳು ಮೇಂಟೈನ್ ಮಾಡ್ತಾ ಇರೋದು ತುಂಬಾ ಬೇಜವಾಬ್ದಾರಿಯಿಂದ ಇದೆ. ಅಧಿಕಾರಿಗಳ ಒಂದು ಬೇಜವಾಬ್ದಾರ. ಯಾಕಂದ್ರೆ ಹೊಸ ಲೈನ್ ಹಾಕ್ತಾ ಇದಾರೆ, ಅದನ್ನ ಇನ್ ಟೈಮ್ ಅಲ್ಲಿ ಕಂಪ್ಲೀಟ್ ಮಾಡಕ್ಕೆ ಗುತ್ತಿಗೆದಾರರ ಕೈನಲ್ಲಿ ಇನ್ ಟೈಮ್ ಅಲ್ಲಿ ಕಂಪ್ಲೀಟ್ ಮಾಡಿಸೋದ್ರಲ್ಲಿ ಈ ಅಧಿಕಾರಿಗಳು ಎಡವಿದ್ದಾರೆ. ಇದು ಗುಡಿಬಂಡೆನೂ ಸೇರಿದಂತೆ ಚಿಕ್ಕಬಳ್ಳಾಪುರದ ಅಧಿಕಾರಿಗಳೆಲ್ಲರೂ ಸೇರ್ಕೊಂಡು ಇಲ್ಲಿ ಎಡವಿದ್ದಾರೆ. ಅದು 20-25 ದಿವಸದಿಂದ ನಾವು ಅವ್ರ ಗಮನಕ್ಕೆ ತಂದಿದ್ದೀವಿ, ಈ ತರ ಸಮಸ್ಯೆ ಆಗ್ತಾ ಇದೆ, ತುಂಬಾ ಇದು ವಿದ್ಯುತ್ತಿನ ಅಭಾವ ಕಾಡ್ತಾ ಇದೆ ಅಂತೇಳಿ. ಈ ಅಧಿಕಾರಿಗಳ ಬೇಜವಾಬ್ದಾರಿ ವರ್ತನೆಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಅದಕ್ಕಾಗಿ ಇವತ್ತೆಲ್ಲ ರೈತರು ಬಂದಿದ್ದರಿಂದ ಈ ಅಧಿಕಾರಿಗಳು ಬಂದು ಇವತ್ತು ಈ ಏನು ಸಮಸ್ಯೆ ಆಗ್ತೀರಾ, ನಾವು ಕಾವಲಿರ್ತೀವಿ, ನಾವು ನೋಡ್ಕೊಂತೀವಿ ಅಂತೇಳಿ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ.
ಈ ವೇಳೆ ಬೆಸ್ಕಾಂ ಸಹಾಯಕ ಇಂಜಿನಿಯರ್ ಮಂಜುನಾಥ್ ನಾಯ್ಡು ಹಾಜರಿದ್ದರು. Satish Babu, CTV news, Gudibande.